ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ ಮಳಲಿ. ಕೊರೋನಾ ವ್ಯಾಕ್ಸಿನ್ ಕರಾಳ ಸತ್ಯ ಕೊನೆಗೂ ಬಯಲಾಯ್ತಾ? ಲಸಿಕೆ ಬೆನ್ನತ್ತಿದ್ರ ದೊಡ್ಡ ದೊಡ್ಡವರು, ಸಾಮಾನ್ಯರಿಗೆ ಕಾದಿದ್ಯಾ shock? Bitcoin deal, hacker secret code, ಇದೇ ಹೊತ್ತಿನ ಸ್ಪೆಷಲ್ ದೊಡ್ಡವರ ವ್ಯಾಕ್ಸಿನ್ ಡೀಲ್.
ಕೊರೋನಾ ವ್ಯಾಕ್ಸಿನ್ ಹಂಚಿಕೆ ಕರಾಳ ಸತ್ಯ ಬಯಲಾಯ್ತ. ಲಸಿಕೆ ಬೆನ್ನತ್ತಿದ ದೊಡ್ಡವರು, ಸಾಮಾನ್ಯರಿಗೆ ಕಾದಿದ್ಯಾ shock? Bitcoin deal, hackers secret code. ದೊಡ್ಡವರ ವ್ಯಾಕ್ಸಿನ್ ಡೀಲ್ ಹೇಗೆ ನಡೀತಿದೆ ಗೊತ್ತಾ? ಕೊರೋನಾ ವ್ಯಾಕ್ಸಿನ್ ರಾಜ್ಯಕ್ಕೆ ಬಂದಾಗಿದೆ. ಶನಿವಾರದಿಂದ ಲಸಿಕೆ ಅಭಿಯಾನವೂ ಶುರುವಾಗುತ್ತಿದೆ. ಮೊದಲ ಹಂತದಲ್ಲಿ ಆರೋಗ್ಯ, ಕಂದಾಯ, ಪೊಲೀಸ್ ಸಿಬ್ಬಂದಿಗೆ ಲಸಿಕೆ ನೀಡಲಾಗುತ್ತದೆ ಅಂತ ಈಗಾಗಲೇ ಸಿಎಂ ಬಿಎಸ್ವೈ ಹೇಳಿಯಾಗಿದೆ. ಹಾಗಾಗಿ ರಾಜ್ಯದಲ್ಲಿ ಮೊದಲ ಹಂತದಲ್ಲಿ ಹದಿನೇಳು ಲಕ್ಷ ಮಂದಿ ಕೊರೋನಾ ವಾರಿಯರ್ಸ್ ಲಸಿಕೆ ಪಡೆಯಲಿದ್ದಾರೆ. ಒಟ್ಟಾರೆ ಮೊದಲ ಹಂತದಲ್ಲಿ ದೇಶದ ಮೂರು ಕೋಟಿ ಆರೋಗ್ಯ ಕಾರ್ಯಕರ್ತರು ಲಸಿಕೆ ಹಾಕಿಸಿಕೊಳ್ಳಲಿದ್ದಾರೆ. ಹೀಗೆ ಮೊದಲ ಹಂತದಲ್ಲಿ ಆರೋಗ್ಯ ಕಾರ್ಯಕರ್ತರು ಮತ್ತು ಕೊರೋನಾ ವಾರಿಯರ್ಸ್ಗಳಿಗೆ ಲಸಿಕೆ ಅಂತ ಜನನಾಯಕರು ಹೇಳ್ತಿದ್ರು. ಲಸಿಕೆ ಹಂಚಿಕೆ ಹಿಂದೆ ಕರಾಳ ಸತ್ಯ ಅಡಗಿದೆ ಎಂಬ ಮಾತುಗಳು ಕೇಳಿಬರ್ತಿದೆ. ಆ ಕರಾಳ ಸತ್ಯವೇ ದೊಡ್ಡವರ ವ್ಯಾಕ್ಸಿನ್ ಡೀಲ್. ಮೊದಲ ಹಂತದ ಲಸಿಕೆ ಆರೋಗ್ಯ ಸಿಬ್ಬಂದಿಗಳಿಗೆ, ಎರಡನೇ ಹಂತದ ಲಸಿಕೆ ಕೊರೋನಾ ವಾರಿಯರ್ಸ್ಗಳಿಗೆ, ಮೂರನೇ ಹಂತದ ಲಸಿಕೆ ಅನಾರೋಗ್ಯ ಪೀಡಿತರು ಮತ್ತು ಐವತ್ತು ವರ್ಷ ದಾಟಿದವರಿಗೆ ಅಂತ ಸ್ವತಃ ಪ್ರಧಾನಿ ಮೋದಿ ಘೋಷಿಸಿದ್ದಾರೆ. ಈ ಮಾತನ್ನೇ ಸಿಎಂ ಕೂಡ ಪುನರುಚ್ಚರಿಸಿದ್ದಾರೆ. ಆದರೆ ಈಗ ಲಸಿಕೆ ಹಂಚಿಕೆ ಹಿಂದೆ ದೊಡ್ಡವರ ವ್ಯಾಕ್ಸಿನ್ ಡೀಲ್ ಜೋರಾಗೇ ನಡೀತಿದೆ ಎಂಬ ಆರೋಪಗಳು ಕೇಳಿಬರ್ತಿವೆ. ಜನಸಾಮಾನ್ಯರಿಗೆ ಲಸಿಕೆ ಸಿಗೋದೇ ಕಷ್ಟ ಅನ್ನೋ ಅನುಮಾನವೂ ಎದ್ದಿದೆ. ಹಾಗಾದ್ರೆ ಲಸಿಕೆ ಬೆನ್ನತ್ತಿದ್ರ ದೊಡ್ಡವರು, ಜನಸಾಮಾನ್ಯರಿಗೆ ಮರೀಚಿಕೆಯಾಗುತ್ತಾ ಕೊರೋನಾ ಲಸಿಕೆ? ವ್ಯಾಕ್ಸಿನ್ ಅಭಿಯಾನ ಆರಂಭವಾದ ಬೆನ್ನಲ್ಲೇ ದೊಡ್ಡ ದೊಡ್ಡವರಿಗೆ ಲಸಿಕೆ ಹಾಕಲಾಗುತ್ತಾ? ಏನಿದು ದೊಡ್ಡವರ ಲಸಿಕೆ ಡೀಲ್? ಆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನೋಡಿ. ಕೊರೋನಾದಿಂದ ಮುಕ್ತಿ ಸಿಗಬೇಕಾದ್ರೆ, ಭಯವಿಲ್ಲದೆ, ಯಾವುದೇ ಆತಂಕವಿಲ್ಲದೆ ಓಡಾಡಬೇಕಾದ್ರೆ ಲಸಿಕೆ ಹಾಕಿಸಿಕೊಳ್ಳಲೇಬೇಕು. ಆದ್ರೆ ಲಸಿಕೆ ಹಾಕಿಸ್ಕೊಳ್ಬೇಕು ಅನ್ನೋ ಮನಸ್ಸಿದ್ರು ಲಸಿಕೆ ಸಿಗೋದು ಅಷ್ಟು ಸುಲಭವಿಲ್ಲ. ಯಾಕಂದ್ರೆ ಭಾರತದಲ್ಲಿ ಆರಂಭದಲ್ಲಿ ಮೂವತ್ತು ಕೋಟಿ ಜನರಿಗೆ ಲಸಿಕೆ ಅಂತ ಈಗಾಗಲೇ ಸರ್ಕಾರ ಘೋಷಿಸಿಬಿಟ್ಟಿದೆ. ಆ ಮೂವತ್ತು ಕೋಟಿ ಜನ ಯಾರ್ಯಾರು ಅನ್ನೋದು ನಿಮಗೂ ಗೊತ್ತಿದೆ. ಆರೋಗ್ಯ ಕಾರ್ಯಕರ್ತರು, ಕೊರೋನಾ ವಾರಿಯರ್ಸ್, ಐವತ್ತು ವರ್ಷ ಮೇಲ್ಪಟ್ಟವರು ಮತ್ತು ಐವತ್ತು ವರ್ಷದೊಳಗಿನ ಮಧುಮೇಹ, ಕ್ಯಾನ್ಸರ್, ಬಿಪಿ ಇನ್ನಿತರೆ ಗಂಭೀರ ಆರೋಗ್ಯ ಸಮಸ್ಯೆ ಎದುರಿಸುತ್ತಿರುವ ನಾಗರಿಕರು ಮೂವತ್ತು ಕೋಟಿ ಜನರ ಲಿಸ್ಟ್ನಲ್ಲಿ ಸೇರ್ತಾರೆ. ಈ ಮೂವತ್ತು ಕೋಟಿ ಜನರಿಗೆ ಆಗಸ್ಟ್ ವೇಳೆಗೆ ಲಸಿಕೆ ಹಂಚಿಕೆ ಆಗಬಹುದು ಎಂಬ ಅಂದಾಜಿದೆ. ಹಾಗಾದ್ರೆ ಅಲ್ಲಿವರೆಗೂ ದೊಡ್ಡ ದೊಡ್ಡವರು ಕಾಯ್ತಾರೆ, ಅಂತಹದ್ದೊಂದು ಸಾಧ್ಯತೆ ಕಡಿಮೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ದೊಡ್ಡವರು ಲಸಿಕೆಗಾಗಿ ಏನ್ ಮಾಡ್ತಿದ್ದಾರೆ, ಏನಾಗ್ತಿದೆ, ಲಸಿಕೆಯಲ್ಲೂ ನಡೀತಿದೆಯಾ ಡೀಲ್?
ಗೊತ್ತಿಲ್ಲ. ಆದ್ರೆ ಕರ್ನಾಟಕದ ದೊಡ್ಡ ದೊಡ್ಡವರಿಗೆ ಬಿಟ್ಕಾಯಿನ್ ಎಕ್ಸ್ಚೇಂಜ್ ಮಾಡಿ ಲಸಿಕೆ ಪಡೆಯಬಹುದು ಎಂಬ ಆಫರ್ನ ಕಾಲ್ಗಳು ಬರ್ತಿವೆ ಎಂಬ ವಿಷಯ ಈಗ ಬಹಿರಂಗವಾಗಿದೆ. ಭಾರತದಲ್ಲಿ ವ್ಯಾಕ್ಸಿನ್ ಬ್ಲಾಕ್ ಮಾರ್ಕೆಟ್ ದಂಧೆ, ಕರ್ನಾಟಕದ ದೊಡ್ಡ ದೊಡ್ಡವರಿಗೆ ಲಸಿಕೆ ಆಫರ್. ಭಾರತದಲ್ಲಿ ಕೊರೋನಾ ಲಸಿಕೆ ಮಾರಾಟಕ್ಕೆ ಅನುಮತಿ ನೀಡಿಲ್ಲ. ಲಸಿಕೆ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಎಷ್ಟು ಎಚ್ಚರಿಕೆ ವಹಿಸಿದೆ ಅಂದ್ರೆ ಲಸಿಕೆ ಖರೀದಿ ಅಧಿಕಾರವನ್ನ ರಾಜ್ಯ ಸರ್ಕಾರಗಳಿಗೂ ಇದುವರೆಗೂ ನೀಡಿಲ್ಲ. ಕೇವಲ ಭಾರತದಲ್ಲಿ ಕೇಂದ್ರ ಸರ್ಕಾರ ಮಾತ್ರ ಲಸಿಕೆ ಖರೀದಿ ಮಾಡಿ ಮೊದಲ ಹಂತದ ಮೂರು ಕೋಟಿ ಮಂದಿಗೆ ಉಚಿತವಾಗಿ ಲಸಿಕೆ ನೀಡುವ ನಿರ್ಧಾರ ಕೈಗೊಂಡಿದೆ. ಲಸಿಕೆ ದಂಧೆಗೆ ಕಡಿವಾಣ ಹಾಕಲು ಸರ್ಕಾರ ಇಷ್ಟೆಲ್ಲ ಪ್ರಯತ್ನ ಮಾಡ್ತಿದ್ರು ಮಗದೊಂದು ಕಡೆ ಲಸಿಕೆ ಬ್ಲಾಕ್ ಮಾರ್ಕೆಟ್ ದಂಧೆ ಈಗಾಗಲೇ ಶುರುವಾಗಿದೆ ಎಂಬ ಮಾಹಿತಿ ಹರಿದಾಡ್ತಿದೆ. ಹೌದು, ಕರ್ನಾಟಕದಲ್ಲಿರುವ ಕೆಲ ಶ್ರೀಮಂತರು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಬಿಟ್ಕಾಯಿನ್ ಎಕ್ಸ್ಚೇಂಜ್ ಮಾಡಿ ಲಸಿಕೆ ಪಡೆದುಕೊಳ್ಳುವ ಸಲುವಾಗಿ ಕಾಲ್ಗಳು ಬರ್ತಿವೆ ಎಂಬ ಮಾಹಿತಿ ಹೊರಬಿದ್ದಿದೆ. ಈ ಕುರಿತು ಸ್ವತಃ ಕಾಲ್ ಬಂದವರು ವೈದ್ಯರನ್ನ ಸಂಪರ್ಕಿಸಿ ಬ್ಲಾಕ್ ಮಾರ್ಕೆಟ್ ಲಸಿಕೆ ಕುರಿತು ವಿಚಾರಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಬ್ಲಾಕ್ ಮಾರ್ಕೆಟ್ನಲ್ಲಿ ಇರುವ ಲಸಿಕೆಗಳು ಪರಿಣಾಮಕಾರಿಯ, ಅದು ಒರಿಜಿನಲ್ ಲಸಿಕೆನ, ಈ ಲಸಿಕೆಯನ್ನ ಪಡೆದುಕೊಳ್ಳಬಹುದಾ ಎಂಬಿತ್ಯಾದಿ ಮಾಹಿತಿಯನ್ನ ವೈದ್ಯರಿಂದ ಕಲೆ ಹಾಕ್ತಿದ್ದಾರೆ ಅನ್ನೋ ಮಾಹಿತಿ ಹರಿದಾಡ್ತಿದೆ. ಲಸಿಕೆ ಬ್ಲಾಕ್ ಮಾರ್ಕೆಟ್ ಬಗ್ಗೆ ಈಗಲ್ಲ, ಹಲವು ತಿಂಗಳ ಹಿಂದೆಯೇ ಇಂಟರ್ಪೋಲ್ ಜಗತ್ತಿನ ನೂರ ತೊಂಬತ್ನಾಲ್ಕು ಸದಸ್ಯ ರಾಷ್ಟ್ರಗಳಿಗೆ ಎಚ್ಚರಿಕೆ ನೀಡಿತ್ತು. ಲಸಿಕೆಗಳ ಕಳ್ಳತನ, ನಕಲಿ ಲಸಿಕೆ ತಯಾರಿ, ಲಸಿಕೆ ತಯಾರಿಸುವ ಕಂಪನಿಗಳ ಮಾಹಿತಿ ಕಳ್ಳತನ, ಡೇಟಾ ಹ್ಯಾಕ್ ಮಾಡೋದು, ಹೀಗೆ ಹಲವು ಅಪರಾಧಿ ಚಟುವಟಿಕೆಗಳು ನಡೆಯುತ್ತವೆ, ನಿಗಾ ವಹಿಸಿ ಅಂತ ಇಂಟರ್ಪೋಲ್ ಎಚ್ಚರಿಕೆ ನೀಡಿತ್ತು. ಚೀನಾ ಹ್ಯಾಕರ್ಸ್ಗಳು ಜಗತ್ತಿನ ಹಲವು ಲಸಿಕೆ ಸಂಶೋಧನಾ ಸಂಸ್ಥೆಗಳ ಡೇಟಾ ಕಳವಿಗೂ ಯತ್ನ ನಡೆಸಿದ ಬಗ್ಗೆಯೂ ಈ ಹಿಂದೆ ವರದಿಯಾಗಿತ್ತು. ಇದೀಗ ಇಂಟರ್ಪೋಲ್ ಕೊಟ್ಟ ಎಚ್ಚರಿಕೆ ಭಾರತದಲ್ಲಿ ನಿಜವಾಗ್ತಿದೆ. ಬಿಟ್ಕಾಯಿನ್ ಎಕ್ಸ್ಚೇಂಜ್ಗೆ ಲಸಿಕೆ ಸಿಗುವ ಕಾಲ್ಗಳು ದೊಡ್ಡ ದೊಡ್ಡವರಿಗೆ ಬರಲು ಆರಂಭವಾಗಿದೆ. ದೊಡ್ಡವರು ಪ್ರಭಾವ ಬಳಸಿ ಲಸಿಕೆ ಹಾಕಿಸಿಕೊಳ್ಳುತ್ತಾರೆ. ಜನಸಾಮಾನ್ಯರಿಗೆ ಲಸಿಕೆ ಸಿಗುವುದು ತಡವಾಗುತ್ತಾ. ಒಂದ್ ವೇಳೆ ಬಿಟ್ಕಾಯಿನ್ ದಂಧೆಯಲ್ಲಿ ಒರಿಜಿನಲ್ ಲಸಿಕೆ ಮಾರಾಟ ಅವ್ಯಾಹತವಾಗಿ ನಡೆದ್ರೆ ಜನಸಾಮಾನ್ಯರಿಗೆ ಲಸಿಕೆ ಸಿಗೋದು ತಡವಾಗಬಹುದು. ಅಥವಾ ದೊಡ್ಡ ದೊಡ್ಡವರು ತಮ್ಮ ಪ್ರಭಾವ ಬಳಸಿ ಆರಂಭದಲ್ಲೇ ತಮಗೆ ಮತ್ತು ತಮ್ಮ ಕುಟುಂಬಸ್ಥರಿಗೆ ಲಸಿಕೆ ಹಾಕಿಸಿಕೊಳ್ಳಬಹುದು. ಇಂತಹ ದಂಧೆ ಹೆಚ್ಚಾದ್ರೆ ಜನಸಾಮಾನ್ಯರಿಗೆ ಲಸಿಕೆ ಸಿಗುವುದು ಕಷ್ಟವಾಗುವ ಸಾಧ್ಯತೆ ಇದೆ. ಯಾಕಂದ್ರೆ ಭಾರತದ ಲಸಿಕೆಗೆ ಜಗತ್ತಿನ ನಾನಾ ದೇಶಗಳಿಂದ ಬೇಡಿಕೆ ಇದೆ. ಆದ್ರೆ ಬೇಡಿಕೆಗೆ ತಕ್ಕಂತೆ ಲಸಿಕೆ ಉತ್ಪಾದನೆ ಮಾಡುವುದು ಅಷ್ಟು ಸುಲಭವಿಲ್ಲ. ಹೀಗಾಗಿ ಮೊದಲು ಬಂದ ಲಸಿಕೆ ದೊಡ್ಡ ದೊಡ್ಡವರ ಪಾಲಾದ್ರೆ ಜನಸಾಮಾನ್ಯರು ಲಸಿಕೆಗಾಗಿ ವರ್ಷವಿಡೀ ಕಾಯಬೇಕಾದ ಸ್ಥಿತಿಯೂ ಬರಬಹುದು ಎಂಬ ಅನುಮಾನಗಳು ಈಗ ಜನರನ್ನ ಕಾಡ್ತಿದೆ.
Covishield ಲಸಿಕೆ ಕಳ್ಳತನದ ಭೀತಿ. ಒಂದು ಕಡೆ ಲಸಿಕೆ ದೊಡ್ಡವರ ಪಾಲಾಗುವ ಆತಂಕವಿದ್ರೆ ಮತ್ತೊಂದು ಕಡೆ ಲಸಿಕೆ ಕಳ್ಳತನದ ಭೀತಿಯೂ ಎದುರಾಗಿದೆ. ಹೀಗಾಗಿ ಲಸಿಕಾ ಕೇಂದ್ರ ಮತ್ತು ಸಂಗ್ರಹಾರದಲ್ಲಿ ಬಿಗಿ ಭದ್ರತೆ ಕಲ್ಪಿಸಲಾಗ್ತಿದೆ. ಪೊಲೀಸ್ ಎಸ್ಕಾರ್ಟ್ನೊಂದಿಗೆ ಪಿಸಿಆರ್ ವಾಹನಗಳೊಂದಿಗೆ ಲಸಿಕೆಗಳನ್ನ ಸಂಬಂಧಿತ ಪ್ರದೇಶಗಳಿಗೆ ರವಾನಿಸಲಾಗ್ತಿದೆ. ಬಿಗಿ ಭದ್ರತೆ ಇಲ್ಲದೆ ಇದ್ದಲ್ಲಿ ಲಸಿಕೆ ಕಳುವಾಗುವ ಆತಂಕವೂ ಇದೆ. ವ್ಯಾಕ್ಸಿನ್ ಕಳ್ಳತನ ಮತ್ತು ಬ್ಲಾಕ್ ಮಾರ್ಕೆಟ್ ದಂಧೆ ಭೀತಿ ಭಾರತದಲ್ಲಿ ಮಾತ್ರವಲ್ಲ, ದಕ್ಷಿಣ ಆಫ್ರಿಕಾದಲ್ಲೂ ಇದೇ ಆತಂಕವಿದೆ. ಹೌದು, ಭಾರತದಿಂದ ದಕ್ಷಿಣ ಆಫ್ರಿಕಾಗೆ ಇನ್ನು ಕೆಲವೇ ವಾರಗಳಲ್ಲಿ ಒಂದು ಪಾಯಿಂಟ್ ಐದು ಮಿಲಿಯನ್ ಡೋಸ್ ಲಸಿಕೆ ರವಾನೆಯಾಗಲಿದೆ. ಹೀಗೆ ಭಾರತದಿಂದ ತಲುಪಿದ ಲಸಿಕೆಗಳನ್ನ ರಹಸ್ಯ ಪ್ರದೇಶದಲ್ಲಿ ಸಂಗ್ರಹಿಸಿಡಲು ದಕ್ಷಿಣ ಆಫ್ರಿಕಾ ಪ್ಲಾನ್ ಮಾಡಿದೆ. ಯಾಕಂದ್ರೆ ದಕ್ಷಿಣ ಆಫ್ರಿಕಾದಲ್ಲೂ ಲಸಿಕೆ ಕಳ್ಳತನದ ಭೀತಿ ಇದೆ. ಕಳ್ಳತನ ಮಾಡಿದ ಲಸಿಕೆ ಬ್ಲಾಕ್ ಮಾರ್ಕೆಟ್ನಲ್ಲಿ ಮಾರಾಟವಾಗುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಲಸಿಕೆಯನ್ನ ರಹಸ್ಯ ಸ್ಥಳದಲ್ಲಿ ಸಂಗ್ರಹಿಸಿಡಲು ಸಿದ್ಧತೆ ನಡೆಸಿದೆ ದಕ್ಷಿಣ ಆಫ್ರಿಕಾ. ಇದೇ ಥರ ಭಾರತದಲ್ಲೂ ಲಸಿಕೆ ಕಳ್ಳತನವಾಗುವ ಆತಂಕವಿದೆ. ಕೊರೋನಾ ಲಸಿಕೆ ಮಾರಾಟಕ್ಕೆ ಇಲ್ಲ ಅನುಮತಿ. ನಕಲಿ ಲಸಿಕೆ ಜಾಲದ ಬಗ್ಗೆ ಇರಲಿ ಎಚ್ಚರ. ಒಂದ್ ವೇಳೆ ಆನ್ಲೈನ್ನಲ್ಲಿ ಕೊರೋನಾ ಲಸಿಕೆ ಮಾರಾಟ ಅಥವಾ ಬಿಟ್ಕಾಯಿನ್ ಎಕ್ಸ್ಚೇಂಜ್ಗೆ ಲಸಿಕೆ ಸಿಗುತ್ತೆ ಅಂತ ಯಾರಾದರೂ ಕರೆ ಮಾಡಿದ್ರೆ ಖಂಡಿತ ಅದನ್ನು ನಂಬೋದಕ್ಕೆ ಹೋಗಲೇಬೇಡಿ. ವೈದ್ಯರ ಪ್ರಕಾರ ಹೀಗೆ ಬ್ಲಾಕ್ ಮಾರ್ಕೆಟ್ನಲ್ಲಿ ನಕಲಿ ಲಸಿಕೆ ಮಾರಾಟವಾಗುವ ಸಾಧ್ಯತೆ ಹೆಚ್ಚಾಗಿದೆಯಂತೆ. ಕಾನೂನು ಬಾಹಿರವಾಗಿ ಮಾರಾಟ ಮಾಡುವ ಲಸಿಕೆಯಿಂದ ಅಡ್ಡ ಪರಿಣಾಮಗಳಾಗುವುದು ಅಥವಾ ಯಾವುದೇ ಪ್ರಯೋಜನವಾಗದೇ ಇರೋ ಸಂದರ್ಭವೇ ಹೆಚ್ಚು. ಮೇಲಾಗಿ ಕಾನೂನು ಬಾಹಿರವಾಗಿ ಲಸಿಕೆ ಖರೀದಿಸಿ ಮೋಸ ಹೋದ್ರೆ ಅದಕ್ಕೆ ನೀವೇ ಜವಾಬ್ದಾರರೂ ಆಗಿರ್ತೀರಾ ಅನ್ನೋದು ನೆನಪಿನಲ್ಲಿಟ್ಟುಕೊಳ್ಬೇಕಾಗಿದೆ. ಯಾಕಂದ್ರೆ ಭಾರತದಲ್ಲಿ ಲಸಿಕೆ ಮಾರಾಟಕ್ಕೆ ಸರ್ಕಾರ ಅನುಮತಿ ನೀಡಿಲ್ಲ. ಹಾಗಾಗಿ ನಕಲಿ ಲಸಿಕೆ ಕುರಿತು ಎಚ್ಚರವಾಗಿರೋದು ಅತ್ಯಗತ್ಯ. ಲಸಿಕೆ ಅಭಿಯಾನ ಬೆನ್ನಲ್ಲೇ ಸೈಬರ್ ಕಳ್ಳರ ಕಾಟ. ಒಟಿಪಿ ಕೇಳಿ ವಂಚಿಸುವ ಜಾಲ ಇದೆ, ಹುಷಾರ್. ಸೈಬರ್ ಕಳ್ಳರು ಹಣ ಎಗರಿಸೋಕೆ ಸಾವಿರಾರು ಮಾರ್ಗ ಕಂಡುಹಿಡಿದಿದ್ದಾರೆ. ಇದೀಗ ಸೈಬರ್ ಖದೀಮರ ಕಣ್ಣು ಲಸಿಕೆ ಹಂಚಿಕೆ ಪ್ರಕ್ರಿಯೆ ಮೇಲೆ ಬಿದ್ದಿದೆ ಎನ್ನಲಾಗಿದೆ. ಗ್ರಾಮೀಣ ಪ್ರದೇಶಗಳು, ಅನಕ್ಷರಸ್ಥರು, ವಯಸ್ಸಾದವರನ್ನ ಟಾರ್ಗೆಟ್ ಮಾಡಿ ಸೈಬರ್ ಖದೀಮರು ಹಣ ಎಗರಿಸುವ ಸಾಧ್ಯತೆ ಇದೆ. ನಿಮಗೆ ಗೊತ್ತೇ ಇರುವಂತೆ ಲಸಿಕೆ ಪಡೆಯಬೇಕಾದ್ರೆ ಕೋವಿನ್ ಆಪ್ನಲ್ಲಿ ನೋಂದಾಯಿಸಿಕೊಳ್ಬೇಕು. ಆ ಬಳಿಕ ನಿಮ್ಮ ಮೊಬೈಲ್ಗೆ ಯಾವಾಗ ಲಸಿಕೆ ಹಾಕಲಾಗುತ್ತದೆ ಎಂಬ ಮೆಸೇಜ್ ಬರುತ್ತದೆ. ಆದರೆ ಈ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ ಎಂಬ ಅರಿವು ಬಹುತೇಕರಿಗೆ ಇರೋದಿಲ್ಲ. ಇಂತಹ ಅಮಾಯಕರನ್ನೇ ಸೈಬರ್ ಕಳ್ಳರು ತಮ್ಮ ಮೋಸದ ಬಲೆಗೆ ಬೀಳಿಸಿಕೊಳ್ಳುವ ಸಾಧ್ಯತೆ ಇದೆ.
ಹಾಗಾದ್ರೆ ಹೇಗೆ ನಡೆಯುತ್ತೆ ಸೈಬರ್ ಕಳ್ಳರ ಮೋಸದ ಸಂಚು? ಅದನ್ನು ಹೇಳ್ತೀವಿ ಕೇಳಿ. ಜಿಲ್ಲಾ ಕೇಂದ್ರಗಳಲ್ಲಿ ಅಥವಾ ಪಾಲಿಕೆಗಳು ಸಂಗ್ರಹಿಸಿರುವ ಜನರ ಮಾಹಿತಿಯ ಮೇಲೆ ಕಣ್ಣಿಟ್ಟ ಸೈಬರ್ ಕಳ್ಳರು ಅಂಥವರ ಮೊಬೈಲ್ಗೆ ಡ್ರಗ್ ಅಥಾರಿಟಿ ಆಫ್ ಇಂಡಿಯಾ ಹೆಸರಿನಲ್ಲಿ ಕರೆ ಮಾಡಿ ಲಸಿಕೆ ಹಂಚಿಕೆಗೆ ಸಿದ್ಧವಾಗಿದೆ ಅಂತ ಸುಳ್ಳು ಹೇಳುತ್ತಾರೆ. ಆ ಬಳಿಕ ಲಸಿಕೆ ಪಡೆಯಲು ಆಧಾರ್ ಸಂಖ್ಯೆ ಇತ್ಯಾದಿ ವಿವರಗಳನ್ನು ಕೇಳಿ ಪಡೆದು ಒಟಿಪಿ ಬಂದಿದೆ, ನಂಬರ್ ಹೇಳಿ ಅಂತ ಕೇಳ್ತಾರೆ. ಅವರ ಮಾತನ್ನ ನಂಬಿ ಒಟಿಪಿ ಕೊಟ್ರೆ ಕ್ಷಣ ಮಾತ್ರದಲ್ಲಿ ಬ್ಯಾಂಕ್ ಅಕೌಂಟ್ನಲ್ಲಿದ್ದ ಹಣ ಮಂಗಮಾಯವಾಗೋದು ಗ್ಯಾರಂಟಿ. ಹಾಗಾಗಿ ಅಪರಿಚಿತ ಕರೆಗಳನ್ನು ಸ್ವೀಕರಿಸುವಾಗ ಎಚ್ಚರವಾಗಿರಿ. ವ್ಯಾಕ್ಸಿನ್ ಹೆಸರಲ್ಲಿ ಕರೆ ಮಾಡಿ ಆಧಾರ್ ಸಂಖ್ಯೆ, ಒಟಿಪಿಯನ್ನ ಯಾರೇ ಕೇಳಿದ್ರೂ ಕೊಡಲು ಹೋಗಬೇಡಿ. ಹಾಗೊಂದ್ ವೇಳೆ ಲಸಿಕೆ ಹಾಕಿಸಿಕೊಳ್ಳುವ ಅವಸರದಲ್ಲಿ ಸೈಬರ್ ಕಳ್ಳರ ಕರೆಗೆ ಹೋಗೊಟ್ರೆ ಪಂಗನಾಮ ಹಾಕಿಸಿಕೊಳ್ಳೋದು ಗ್ಯಾರಂಟಿ.
ಎಸ್, ಕೊರೋನಾ ಲಸಿಕೆ ವ್ಯಾಕ್ಸಿನ್ ಹಂಚಿಕೆ ಹಿಂದೆ ಎದುರಾಗಿರುವ ಆತಂಕ ಇವೆಲ್ಲ. ಇನ್ನು ಶನಿವಾರದಿಂದ ರಾಜ್ಯದಲ್ಲಿ ಲಸಿಕೆ ಹಂಚಿಕೆಗೆ ಹೇಗೆ ತಯಾರಿ ನಡೆದಿದೆ, ಎಷ್ಟು ಲಸಿಕೆ ಬಂದಿದೆ ರಾಜ್ಯಕ್ಕೆ, ಆ ಕುರಿತು ಮಾಹಿತಿ ನೀಡ್ತೀವಿ ಬ್ರೇಕ್ನ ನಂತರ. ಕೊರೋನಾ ಲಸಿಕೆ ಕರ್ನಾಟಕಕ್ಕೆ ಬಂದಾಗಿದೆ. ಶನಿವಾರದಿಂದ ಮೊದಲ ಹಂತದ ಲಸಿಕೆ ಅಭಿಯಾನವೂ ಆರಂಭವಾಗಿದೆ. ಪುಣೆ ಟು ಕರ್ನಾಟಕ ಲಸಿಕೆ ಬಂದ ಹಾದಿ ಮತ್ತು ಅಭಿಯಾನಕ್ಕೆ ಹೇಗಿದೆ ಸಿದ್ಧತೆ ಅನ್ನೋದ್ರ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ನೋಡಿ.
ಸತತ ಒಂದು ವರ್ಷದಿಂದ ದೇಶದ ಜನರನ್ನ ಬಿಟ್ಟು ಬಿಡದಂತೆ ಕಾಡಿದ ಹೆಮ್ಮಾರಿ ಕೊರೋನಾ ತೊಲಗೋಕೆ ಕೌಂಟ್ ಡೌನ್ ಶುರುವಾಗಿದೆ. ರಾಜ್ಯಕ್ಕಿಂದು ಕೊರೋನಾ ಸಂಜೀವಿನಿಯಾಗಿ ಆಗಮಿಸಿದೆ. ಪುಣೆಯಿಂದ ಕೆಐಎಎಲ್ ವಿಮಾನ ನಿಲ್ದಾಣಕ್ಕೆ ಲಸಿಕೆ ಬಂದಿಳಿದಿದ್ದು, ಇಲ್ಲಿಂದ ಆನಂದರಾವ್ ಸರ್ಕಲ್ನಲ್ಲಿರೋ ಸ್ಟೋರೇಜ್ ಕೇಂದ್ರಕ್ಕೆ ಲಸಿಕೆ ಶಿಫ್ಟ್ ಮಾಡಲಾಗಿದೆ. ಲಸಿಕೆ ವ್ಯಾನ್ನಲ್ಲಿ ಐವತ್ನಾಲ್ಕು ಬಾಕ್ಸ್ ವ್ಯಾಕ್ಸಿನ್ ಶಿಫ್ಟ್ ಮಾಡಲಾಗಿದ್ದು, ಇಲ್ಲಿಂದ ಬೇರೆ ಜಿಲ್ಲೆಗಳಿಗೆ ನಾಳೆ ಸಾಗಾಟ ಮಾಡಲಾಗುತ್ತೆ. ಜನವರಿ ಹದಿನಾರರಿಂದ ಆರೋಗ್ಯ ಕೇಂದ್ರಗಳಲ್ಲಿ ಮೊದಲ ಹಂತವಾಗಿ ಕೊರೋನಾ ವಾರಿಯರ್ಸ್ಗೆ ಕೊರೋನಾ ಲಸಿಕೆ ಹಾಕಲಾಗುತ್ತೆ. ಬೆಂಗಳೂರು ಹಾಗೂ ಬೆಳಗಾವಿಯಲ್ಲಿ ಲಸಿಕೆ ಸ್ಟೋರೇಜ್ ನಿರ್ಮಾಣ ಮಾಡಲಾಗಿದೆ. ಈಗಾಗಲೇ ಬೆಂಗಳೂರಿಗೆ ಕೊರೋನಾ ಲಸಿಕೆ ಬಂದಿದ್ದು, ನಾಳೆ ಬೆಳಗಾವಿಗೆ ಕೊರೋನಾ ಲಸಿಕೆ ಶಿಫ್ಟ್ ಮಾಡಲಾಗುತ್ತೆ. ಹೀಗಾಗಿ ಬೆಳಗಾವಿಯಲ್ಲಿ ಆರೋಗ್ಯ ಅಧಿಕಾರಿಗಳಿಂದ ಎಲ್ಲಾ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ದು, ವಿಮಾನ ನಿಲ್ದಾಣದಲ್ಲೂ ಸಿಬ್ಬಂದಿ ಸಜ್ಜಾಗಿದ್ದಾರೆ. ಏರ್ಪೋರ್ಟ್ನಿಂದ ವಾಹನಗಳ ಮೂಲಕ ಡಿಪೋಗಳಿಗೆ ವ್ಯಾಕ್ಸಿನ್ ಶಿಫ್ಟ್ ಮಾಡಲಾಗುತ್ತೆ. ನಂತರ ಇಲ್ಲಿಂದಲೇ ಎಂಟು ಜಿಲ್ಲೆಗಳಿಗೆ ಲಸಿಕೆಯನ್ನು ಹಸ್ತಾಂತರ ಮಾಡಲಾಗುತ್ತೆ.
ಇನ್ನು ಪುಣೆಯ ಸೆರಂ ಇನ್ಸ್ಟಿಟ್ಯೂಟ್ನ covishield ಲಸಿಕೆಯನ್ನ ಜನವರಿ ಹದಿನಾರರಿಂದ ದೇಶದಾದ್ಯಂತ ವಿತರಣೆ ಮಾಡಲಾಗುತ್ತೆ. ರಾಜ್ಯದಲ್ಲಿ ಒಟ್ಟು ಹದಿನೇಳು ಲಕ್ಷ ಫ್ರಂಟ್ಲೈನ್ ವಾರಿಯರ್ಸ್ಗೆ ಲಸಿಕೆ ನೀಡಲಾಗುತ್ತೆ. ಇದಕ್ಕೆಂದೇ ಇನ್ನೂರ ಮೂವತ್ತೈದು ಕೇಂದ್ರಗಳಲ್ಲಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಎರಡನೇ ಹಂತದಲ್ಲಿ ಐವತ್ತು ವರ್ಷ ಮೇಲ್ಪಟ್ಟವರಿಗೆ ಲಸಿಕೆ ನೀಡಲಾಗುತ್ತೆ. ಇಪ್ಪತ್ತೆಂಟು ದಿನದ ಅಂತರದಲ್ಲಿ ಎರಡು ಡೋಸ್ ಲಸಿಕೆಯನ್ನ ನೀಡಲಾಗುತ್ತೆ. ಅಷ್ಟೇ ಅಲ್ಲ, ವ್ಯಾಕ್ಸಿನ್ ವಿತರಣೆಗೆಂದೇ ರಾಜ್ಯಾದ್ಯಂತ ಕೋಲ್ಡ್ ಚೈನ್ ಜಾಲವನ್ನ ರಾಜ್ಯ ಸರ್ಕಾರ ರೆಡಿ ಮಾಡಿದೆ. ವ್ಯಾಕ್ಸಿನ್ ಸಂರಕ್ಷಣೆ ವಿತರಣೆಗೆ ಆರು ಹಂತಗಳ
ಜನರಲ್ ಆಫ್ ಇಂಡಿಯಾ ಕೋವಿಶೀಲ್ಡ್ಗೆ ಈಗಾಗಲೇ ಪರವಾನಗಿ ಕೊಟ್ಟಿರೋದ್ರಿಂದ ಕೇಂದ್ರ ಸರ್ಕಾರ ಈಗ ಒಟ್ಟು ಒಂದು ಪಾಯಿಂಟ್ ಒಂದು ಕೋಟಿ ಡೋಸಸ್ಸನ್ನು ಖರೀದಿ ಮಾಡಿದೆ. ಇಡೀ ಜಗತ್ತಿನಲ್ಲಿ ಇಷ್ಟು ಕಡಿಮೆ ದರದಲ್ಲಿ ನಿಗದಿ ಮಾಡಿರ್ತಕ್ಕಂಥ ಬೇರೆ ಸರ್ಕಾರ ಇನ್ಯಾವುದೂ ಇಲ್ಲ ದೇಶದ ಇಡೀ ವಿಶ್ವದಲ್ಲಿ. ಇನ್ನೂರ ಹತ್ತು ರೂಪಾಯಿ ಒಂದು ಡೋಸ್ಗೆ.
ಈಗಾಗಲೇ ಭಾರತದಲ್ಲಿ covishield ಹಾಗೂ covaxin ಹಂಚಿಕೆಗೆ ಸಿದ್ಧವಾಗಿದೆ. ಇದರ ಬೆನ್ನಲ್ಲೇ ಮತ್ತೊಂದು ಸಿಹಿ ಸುದ್ದಿಯೂ ಹೊರಬಿದ್ದಿದೆ.
ವ್ಯಾಕ್ಸಿನ್ ಹಂಚಿಕೆಗೆ ಕೌಂಟ್ ಡೌನ್ ಶುರುವಾದ ಬೆನ್ನಲ್ಲೇ ಹೊರಬಿದ್ದಿದೆ ಮತ್ತೊಂದು ಸಿಹಿ ಸುದ್ದಿ. ಏನದು ಹೇಳ್ತೀವಿ ಬ್ರೇಕ್ನ ನಂತರ. covaxin ಮತ್ತು covishield ಹಂಚಿಕೆ ಸಂಭ್ರಮದ ಬೆನ್ನಲ್ಲೇ ಮತ್ತೊಂದು ಸಿಹಿ ಸುದ್ದಿ ಹೊರಬಿದ್ದಿದೆ. ಕೊರೋನಾ ವಿರುದ್ಧ ಭಾರತ ಸಂಪೂರ್ಣವಾಗಿ ಗೆಲ್ಲೋ ಭರವಸೆ ನೀಡಿದ ಆ ಸಿಹಿ ಸುದ್ದಿ ಏನು ಅಂತ ಬನ್ನಿ ನೋಡೋಣ.
ಸೋಮವಾರ ದೇಶದ ಎಲ್ಲ ಸಿಎಂಗಳ ಜೊತೆಗಿನ ಸಭೆಯಲ್ಲಿ ಪ್ರಧಾನಿ ಮೋದಿ ಮಹತ್ವದ ಮಾಹಿತಿ ನೀಡಿದ್ರು. covaxin, covishield ನಂತರ ಭಾರತದ ಇನ್ನೂ ನಾಲ್ಕು ಲಸಿಕೆಗಳ ಪ್ರಯೋಗವೂ ಯಶಸ್ವಿಯಾಗುವ ವಿಶ್ವಾಸ ವ್ಯಕ್ತಪಡಿಸಿದ್ರು. ಇದೀಗ ರಷ್ಯಾದ ಸ್ಪುಟ್ನಿಕ್ ವಿ ಲಸಿಕೆ ನೀಡುವುದಕ್ಕೆ ಡಿಸಿಜಿಐಯನ್ನ ಅನುಮತಿ ಕೇಳಿದೆ. ಒಂದು ವೇಳೆ ರಷ್ಯಾದ ಮನವಿಗೆ ಡಿಸಿಜಿಐ ಸಮ್ಮತಿ ಸೂಚಿಸಿದ್ದಲ್ಲಿ ಮತ್ತೊಂದು ಬ್ರಹ್ಮಾಸ್ತ್ರ ಭಾರತದ ಬತ್ತಳಿಕೆಗೆ ಸೇರಲಿದೆ. ಹಲವು ಲಸಿಕೆಗಳು ಅನುಮತಿ ಪಡೆದರೆ ಲಸಿಕೆ ಪಡೆಯಲು ಜನ ವರ್ಷಾನುಗಟ್ಟಲೆ ಕಾಯುವ ಅವಶ್ಯಕತೆಯೂ ಇರೋದಿಲ್ಲ. ಇನ್ನು ಭಾರತದ ಲಸಿಕೆ ಅಭಿಯಾನದ ಅಂಗವಾಗಿ ಪುಣೆಯಿಂದ ಕೊರೋನಾ ಕಿಲ್ಲರ್ ಲಸಿಕೆಯನ್ನ ದೇಶದ ಹದಿನಾಲ್ಕು ನಗರಗಳಿಗೆ ಸರಬರಾಜು ಮಾಡಲಾಗಿದೆ. ಬೆಂಗಳೂರು ಸೇರಿದಂತೆ ದೆಹಲಿ, ಕರ್ನಾಲ್, ಚಂಡೀಗಢ, ಲಖನೌ, ಹೈದರಾಬಾದ್, ವಿಜಯವಾಡ, ಚೆನ್ನೈ, ಭುವನೇಶ್ವರ, ಗುವಾಹಟಿ, ಶಿಲ್ಲಾಂಗ್, ಅಹಮದಾಬಾದ್, ಪಾಟ್ನಾ, ಕೋಲ್ಕತ್ತಾಗೆ ಲಸಿಕೆಯನ್ನ ರವಾನೆ ಮಾಡಲಾಗಿದೆ. ಒಟ್ಟು ಒಂಬತ್ತು ವಿಮಾನಗಳಲ್ಲಿ ಪುಣೆಯಿಂದ ಲಸಿಕೆ ರವಾನೆಯಾಗಿದ್ದು, Air India, SpiceJet, IndiGo ವಿಮಾನಗಳು ಕೊರೋನಾ ಕಿಲ್ಲರ್ ಹೊತ್ತೊಯ್ದಿವೆ. ಈ ಬಗ್ಗೆ ಮಾಹಿತಿ ನೀಡಿದ ವಿಮಾನಯಾನ ಸಚಿವ ಹರ್ದೀಪ್ ಪುರಿ, ಪುಣೆಯಿಂದ ದೆಹಲಿಗೆ ಮೂವತ್ನಾಲ್ಕು ಬಾಕ್ಸ್ನಲ್ಲಿ ಸಾವಿರದ ಎಂಬತ್ತೆಂಟು ಕೆಜಿ ತೂಕದ ಲಸಿಕೆಯನ್ನ ರವಾನಿಸಲಾಗಿದೆ ಎಂದಿದ್ದಾರೆ. ಹೀಗೆ ದೇಶದ ನಾನಾ ಭಾಗಕ್ಕೆ ಲಸಿಕೆ ತಲುಪುತ್ತಿದ್ದು, ಶನಿವಾರ ಆರೋಗ್ಯ ಕಾರ್ಯಕರ್ತರಿಗೆ ಲಸಿಕೆ ನೀಡುವ ಕಾರ್ಯಕ್ರಮಕ್ಕೆ ಚಾಲನೆ ಸಿಗಲಿದೆ.
ಸದ್ಯ ಜಗತ್ತಿನಾದ್ಯಂತ ಕನಿಷ್ಠ ನಲವತ್ತೈದು ದೇಶಗಳು ಕೋವಿಡ್ ಲಸಿಕೆ ನೀಡಲು ಆರಂಭಿಸಿವೆ. ಹತ್ತಾರು ಲಸಿಕೆಗಳಿಗೆ ಜಗತ್ತಿನ ನಾನಾ ದೇಶಗಳಲ್ಲಿ ಅನುಮತಿ ಸಿಕ್ಕಿದೆ. ಭಾರತದಲ್ಲೂ ಲಸಿಕೆ ಹಂಚಿಕೆ ಆರಂಭವಾಗುತ್ತಿದೆ. ಈ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಇರಬೇಕಾದ ಅಗತ್ಯವಿದೆ. ವಿದೇಶದ ಲಸಿಕೆಗಳು ಬ್ಲಾಕ್ ಮಾರ್ಕೆಟ್ನಲ್ಲಿ ಸಿಗುವ ಸಾಧ್ಯತೆ ಇರೋದ್ರಿಂದ ಅದನ್ನ ಖರೀದಿಸೋಕೆ ಹೋಗಿ ಮೋಸ ಹೋಗುವ ಸಾಧ್ಯತೆಗಳು ಇರುತ್ತವೆ. ಅಥವಾ ಭಾರತದ ಲಸಿಕೆಗಳು ಆನ್ಲೈನ್ ಮಾರಾಟ ಅಥವಾ ನೇರವಾಗಿ ಮಾರಾಟ ಮಾಡುವ ಸೋಗಿನಲ್ಲಿ ಕೆಲವರು ಮೋಸ ಮಾಡುವ ಸಾಧ್ಯತೆಗಳೂ ಇರುತ್ತೆ. ಹಾಗಾಗಿ ಲಸಿಕೆ ಪಡೆಯುವ ಅರ್ಜೆಂಟ್ನಲ್ಲಿ ಇಂತಹ ಮೋಸಕ್ಕೆ ಬಲಿಯಾಗದಿರಿ. ನಿಮ್ಮ ಸರದಿ ಬರುವ ತನಕ ಕಾಯೋದೊಂದೇ ಸದ್ಯಕ್ಕೆ ಇರುವ ಸುರಕ್ಷಿತ ಆಪ್ಷನ್.
ಲಸಿಕೆ ದೊಡ್ಡವರ ಪಾಲಾಗದೆ ಜನಸಾಮಾನ್ಯರಿಗೆ ತಲುಪುವಂತಾಗ್ಲಿ, ಕೇಂದ್ರ ಸರ್ಕಾರದ ಉದ್ದೇಶ ಈಡೇರ್ಲಿ ಅನ್ನೋದೇ ಜನಸಾಮಾನ್ಯರ ಹಾರೈಕೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವು ಎಚ್ಚರಿಕೆಯಿಂದಿರತ್ತೆ ಎಂಬ ಭರವಸೆ ನಮ್ಮದು. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ನೋಡ್ತಾರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.